Hi friends, ನಮಸ್ಕಾರ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರೋದಕ್ಕೆ ಕಾರಣ ಏನಪ್ಪ ಅಂದರೆ, ಒಬ್ಬ ಹಿಂದಿ ಯೂಟ್ಯೂಬರ್, ಅಂದರೆ ಗೇಮಿಂಗ್ ಯೂಟ್ಯೂಬರ್ ಇದ್ದಾನೆ, ಸಾಯಿಬ್ ಒ ಪಿ ಜೀರೋ ಸೆವೆನ್ ಅಂತ. ಅವನ ಐ ಡಿನ ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಕನ್ನಡದವ್ರನ್ನ ಚೂತಿ ಅಂತ ಕರೆದಿದ್ದಾನೆ. ಕನ್ನಡದವರಾಗಿ ಕೈಗೇನು ಬಳೆ ತೊಟ್ಕೊಂಡು ಕೂತಿದ್ದೀವ? ಲೇ ಗಾಂಡು ನನ್ನ ಮಗನ, ಹೇಳ್ತಾ ಇದೀನಿ ಕೇಳಿಸ್ಕೊ. ನೀನು ಗಂಡಸೇ ಆಗಿರ ನೀನು ನಮ್ಮನ್ನ ಎದುರುಗಡೆ ಬಂದು ಮಾತಾಡು, ಸರಿನಾ? ಎಲ್ಲೋ ಕೂತ್ಕೊಂಡು ಯೂಟ್ಯೂಬ್ ಚಾನಲಲ್ಲಿ ಮಾತಾಡೋದಲ್ಲ ಕಣೋ. ಅಕ್ಕ, ನಿನ್ನ ಯೂಟ್ಯೂಬ್ ಚಾನಲ್ನ ಬೆಳೆಸ್ತಾ ಇರೋದೇ ನಮ್ಮ ಕನ್ನಡದವರು, ಸರಿನಾ? ಅದನ್ನು ತಿಳ್ಕೊ ಫಸ್ಟು ನೀನು. ನಿನ್ಗೆ ಹೇಳ್ತಾ ಇದೀನಿ ಕೇಳು, ಸಾಯಿಬ್ ಒ ಪಿ ಸೆವೆನ್, ಗಂಡ್ಸಾಗಿರೋ ನೀನು ನಮ್ಮನ್ನ ಎದುರುಗಡೆ ಬಂದು ಮಾತಾಡು, ಆಮೇಲೆ ತೋರಿಸ್ತೀವಿ ನಾವೇನು ಅಂತ. ಮಗನೇ, ಇದೇ ಲಾಸ್ಟ್ ಆ್ಯಂಡ್ ಫಸ್ಟ್ ವಾರ್ನಿಂಗ್, ಸರಿನಾ? ಇನ್ನೊಂದ್ಸಲಿ ಕನ್ನಡದವ್ರ ಬಗ್ಗೆ ಮಾತಾಡೋಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡಿ ಮಾತಾಡು. ಯೂಟ್ಯೂಬ್ ಚಾನಲಲ್ಲಿ ಕುತ್ಕೊಂಡು ಮಾತಾಡೋದಲ್ಲ. ನಮ್ಮನ್ನು ತಾಕತ್ ಅನ್ನೋದಿದ್ರೆ, ನೀನು ಗಂಡಸೇ ಆಗಿದ್ರೆ ನೀನು ನಮ್ಮನ್ನ ಎದುರುಗಡೆ ಬಂದು ಮಾತಾಡೋ ಚೂತಿಯ ನನ್ನ ಮಗನೇ. ಅಕ್ಕನ ಇದು ನಾನು ಹಾಕ್ತಾರ ನಿಂಗೆ ಓಪನ್ ಚಾಲೆಂಜ್ ಕಣ. ನಿನ್ನ ಅಕ್ಕ, ನಾನು ಕನ್ನಡದವನೇ, ಅದೇನು ಕಿತ್ಕೊಂಡ್ಯಾ ಕಿತ್ಕೊಂಡು ನಿನ್ನ ಕೈಲಾದರೆ, ಸರಿನಾ? ನಮ್ಮನ ಅಲ್ಲೆಲ್ಲೋ ಕುತ್ಕೊಂಡು ಮಾತಾಡೋದಲ್ಲ ಗಾಂಡು ಥರ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ ನನದಿಂದೋನೆ. ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ. ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ. ನಿನ್ನ ಯುದ್ಧ ಸತ್ಯ ಶುದ್ಧ, ನಡೆ ನಡೆಸೋಲಿಲ್ಲ.